ಎಸ್, ನಿಜವಾಯಿತು RajNews Kannada. Political breaking ಅಂದ್ರೆ RajNews Kannada. Rajnewskannada ವರದಿಯನ್ನ ನೂರಕ್ಕೆ ನೂರು ನಿಜ ಆಗ್ತಾ ಇದೆ. ಜನವರಿ ಹತ್ತರಂದು ರಾಜ್ ಬ್ರೇಕ್ ಮಾಡಿದ್ದ ಸುದ್ದಿ ಇದು. ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಮುದ್ದಹನುಮೇಗೌಡರು ಸ್ಪರ್ಧೆ ಮಾಡ್ತಾರೆ ಅಂತ RajNewskannada ವರದಿ ಮಾಡಿತ್ತು. ಈಗ ಆ ಸುದ್ದಿ, ಆ ವರದಿ ನಿಜ ಆಗಿರುವಂತದ್ದು. political ಬ್ರೇಕಿಂಗ್ ಅಂದ್ರೆ RajNewskannada. ಜನವರಿ ಹತ್ತನೇ ತಾರೀಕು RajNews ಈ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು. ಅಂದ್ರೆ ಮುದ್ದಹನುಮೇಗೌಡರು ಮತ್ತೆ ಗರ್ವಾಪಸಿ ಆಗ್ತಾರೆ, ಅವರಿಗೆ ಲೋಕಸಭಾ ಕ್ಷೇತ್ರ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಡ್ತಾರೆ ಅಂತ ಸುದ್ದಿ. ಈ ವರದಿಯನ್ನ RajNewskannada ಜನವರಿ ಹತ್ತನೇ ತಾರೀಕು ಬ್ರೇಕ್ ಮಾಡಿತ್ತು. ಈಗ ನಿಜ ಆಗಿದೆ. ಸ್ವತಃ ಸಚಿವರೇ ಆ ಬಗ್ಗೆ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಮುದ್ದಹನುಮೇಗೌಡರು ಗರ್ವಾಪಸಿ ಆಗ್ತಾರೆ ಅನ್ನುವ ಸುದ್ದಿಯನ್ನ RajNewskannada ಜನವರಿ ಹತ್ತನೇ ತಾರೀಕು ಬ್ರೇಕ್ ಮಾಡಿತ್ತು. ಈಗ ಆ ಸುದ್ದಿಗೆ ಮತ್ತಷ್ಟು ಬಲ ಬಂದಿರುವಂಥದ್ದು, ಆಲ್ಮೋಸ್ಟ್ ನಿಜ ಆಗಿರುವಂಥದ್ದು. ಯಾಕಂದ್ರೆ ಈ ಬಾರಿ Congress ಮಟ್ಟಿಗೆ ಯಾರ್ಯಾರು ಎಲ್ಲೆಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಬರ್ತಾ ಇರುವ ಸಂದರ್ಭದಲ್ಲಿ ಅಭ್ಯರ್ಥಿಯ ಹುಡುಕಾಟ ನಡೆಸ್ತಾ ಇರುವಂತಹ Congress ನಾಯಕರಿಗೆ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಬಂದ್ರೆ ಮುದ್ದಹನುಮೇಗೌಡರು ವಾಪಸ್ ಆಗೋದಿದೆಯಲ್ವಾ, ಗರ್ವಾಪಸಿ ಆಗೋದಿದೆಯಲ್ವಾ, ಇದು ಒಂದು ರೀತಿಯಾಗಿ Congress ಗೆ ಬೂಸ್ಟ್ ಅಪ್ ಕೊಟ್ಟಂಗೆ, ಒಂದಿಷ್ಟು ಬಲ ಕೊಟ್ಟಂಗೆ. ಯಾಕಂದ್ರೆ ಇಲ್ಲಿ ನಾಯಕನನ್ನ ತಯಾರು ಮಾಡುವ ಅಗತ್ಯತೆಗೆ Congress ಸಿಗ್ತಾ ಇಲ್ಲ. ಆಲ್ರೆಡಿ ಅವರು ಪ್ರೂವ್ಡ್, ಒಂದು ಬಾರಿ ಸಂಸದರಾಗಿದ್ದಾರೆ, Congress ನಲ್ಲಿ ಸಾಕಷ್ಟು ವರ್ಷಗಳಿಂದ ಚಟುವಟಿಕೆಯಿಂದ ಇದ್ರು. ಕಳೆದ ಬಾರಿ ಟಿಕೆಟ್ ಸಿಗ್ಲಿಲ್ಲ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಂತ ಮುನಿಸ್ಕೊಂಡು BJP ಗೆ ಹೋಗಿದ್ರು ಅಷ್ಟೇನೆ. ಆದ್ರೆ ಈಗ ಅವರು Congress ಬರ್ತಾ ಇದ್ದಾರೆ, ಅವ್ರಿಗೆ ಟಿಕೆಟ್ ಅಂತ K.N. Rajanna ಅವರು ಕೂಡ ಹೇಳಿದ್ದಾರೆ. ಈ ಸುದ್ದಿಯನ್ನ ಜನವರಿ ಹತ್ತನೇ ತಾರೀಕು RajNewskannada ಬ್ರೇಕ್ ಮಾಡಿತ್ತು. ಮುದ್ದಹನುಮೇಗೌಡರು ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ Congress ನ ಅಭ್ಯರ್ಥಿ ಆಗ್ತಾರೆ ಅಂತ ಜನವರಿ ಹತ್ತನೇ ತಾರೀಕು RajNewskannada ವರದಿ ಬಿತ್ತರಿಸಿತ್ತು. ಆ ಸುದ್ದಿ ಈಗ ನಿಜ ಆಗಿರುವಂಥದ್ದು. ಜನವರಿ ಹತ್ತನೇ ತಾರೀಕು ಮುದ್ದಹನುಮೇಗೌಡರು K.N. Rajanna ಅವ್ರ ಮನೆಗೆ ಹೋಗ್ತಾರೆ. ಅಲ್ಲಿ ಒಂದಿಷ್ಟು ಚರ್ಚೆಯನ್ನ ನಡೆಸ್ತಾರೆ.
ಆ ಸಂದರ್ಭದಲ್ಲಿ ಗುಬ್ಬಿ ಶ್ರೀನಿವಾಸ್ ಅವರು ಕೂಡ ಇರ್ತಾರೆ. ಜೊತೆಗೆ ತುಮಕೂರು ಜಿಲ್ಲೆಗೆ ಬರುವಂತ ಒಂದಿಷ್ಟು ನಾಯಕರು, Congress ನ ನಾಯಕರು ಭಾಗಿಯಾಗಿರ್ತಾರೆ. ಅವತ್ತು ಬರೋಬ್ಬರಿ ನಲವತ್ತ ಐದು ನಿಮಿಷಗಳ ಕಾಲ ಚರ್ಚೆಯನ್ನ ನಡೆಸ್ತಾರೆ ಮುದ್ದಹನುಮೇಗೌಡರು, ರಾಜಣ್ಣ ಅವರು. ಚರ್ಚೆಯ ನಂತರ ಬರುತ್ತೆ ಒಂದು ಸುದ್ದಿ, ಮುದ್ದಹನುಮೇಗೌಡರು Congress ಗೆ ಬರ್ತಾ ಇದ್ದಾರಂತೆ. ಈ ಬಗ್ಗೆ ಈಗಾಗಲೇ K.N. Rajanna ಅವರ ಜೊತೆ ಮಾತನಾಡ್ತಾ ಇದ್ದಾರೆ. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರು, ರಾಜ್ಯ Congress ನ ಕ್ಯಾಪ್ಟನ್ ಡಿ ಕೆ ಶಿವಕುಮಾರ್ ಅವರನ್ನ ಕೂಡ ಭೇಟಿ ಆಗಿದ್ದಾರೆ ಅನ್ನುವ ಒಂದು ಸುದ್ದಿ. ಈ ಸುದ್ದಿಯನ್ನ ಜನವರಿ ಹತ್ತನೇ ತಾರೀಕು RajNewskannada ಬ್ರೇಕ್ ಮಾಡಿತ್ತು. ನೂರಕ್ಕೆ ನೂರು ಮುದ್ದಹನುಮೇಗೌಡ್ರೆ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ, Congress ಟಿಕೆಟ್ ಅವ್ರಿಗೇನೆ ಅಂತ RajNewskannada ಬ್ರೇಕ್ ಮಾಡಿದಂತಹ ಸುದ್ದಿ ಈಗ ನಿಜ ಆಗಿರುವಂತದ್ದು. ಅಲ್ಲಿಗೆ political ಬ್ರೇಕಿಂಗ್ ಅಂದ್ರೆ RajNewskannada. ಮುದ್ದಹನುಮೇಗೌಡರು ಗರ್ವಾಪಸಿ ಆಗ್ತಾರೆ ಅನ್ನುವ ಸುದ್ದಿಯನ್ನ RajNewskannada ಜನವರಿ ಹತ್ತನೇ ತಾರೀಕು ಬ್ರೇಕ್ ಮಾಡಿತ್ತು. ಈಗ ಆ ಸುದ್ದಿ ನಿಜ ಆಗಿರುವಂತದ್ದು. K.N. Rajanna ಅವರು ಹಾಲಿ ಸಚಿವರು, ತುಮಕೂರು ಜಿಲ್ಲೆಯಲ್ಲಿ ತಮ್ಮದೇ ಆದಂತಹ ಹೋಲ್ಡ್ ಅನ್ನ ಇಟ್ಕೊಂಡಿರುವಂತದ್ದು, ಪಕ್ಷದಲ್ಲೂ ಕೂಡ ತಮ್ಮದೇ ಆದಂತಹ ಹೋಲ್ಡ್ ಅನ್ನ ಇಟ್ಕೊಂಡಿರುವಂತದ್ದು. ಈಗ ಅವರೇ ಅವರೇ K.N. Rajanna ಅವರೇ ಅವರೇ ಈಗ ಘೋಷಣೆ ಮಾಡಿರುವಂತದ್ದು. ಹಾಗಾದ್ರೆ ಮುದ್ದಹನುಮೇಗೌಡರು Congress ಗೆ ಗರ್ವಾಪಸಿ ಆಗ್ತಾ ಇರೋದು ಯಾಕೆ? ಈ ಹಿಂದೆ ಟಿಕೆಟ್ ಸಿಗ್ಲಿಲ್ಲ ಅಂತ ಮುನಿಸ್ಕೊಂಡಿದ್ರು, BJP ಗೆ ಹೋಗಿದ್ರು. ಹಾಗಾದ್ರೆ ಈಗ ಯಾಕೆ ವಾಪಸ್ ಆಗ್ತಾ ಇದ್ದಾರೆ? ಕಾರಣಗಳೇನು? BJP ಯಲ್ಲಿ ಅವ್ರಿಗೆ ಟಿಕೆಟ್ ಸಿಗಲ್ವಾ? Congress ನಲ್ಲಿ ಒಪ್ಕೊಳ್ತಾರಾ? ಈಗ ಒಂದಿಷ್ಟು ಪ್ರಶ್ನೆಗಳು ಬರ್ತಾ ಇರುವಂತದ್ದು. ಈಗ ರಾಜಣ್ಣ ಇವರೇ ರಾಜಣ್ಣ ಅವರೇನೋ ಘೋಷಣೆ ಮಾಡಿದ್ದಾರೆ, ಅವ್ರಿಗೆ ಟಿಕೆಟ್ ಸಿಗುತ್ತೆ ನೂರಕ್ಕೆ ತೊಂಬತ್ತ ಒಂಬತ್ತು ಪರ್ಸೆಂಟ್ ಅಂತ. ಹಾಗಾದ್ರೆ ಗರ್ವಾಪಸಿಗೆ ಕಾರಣ ಏನು? ಕಳೆದ ಲೋಕಸಭಾ ಚುನಾವಣೆಯಲ್ಲಿ Congress ನ ಟಿಕೆಟ್ ಕೈ ತಪ್ಪಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ರಾಜ್ಯದಲ್ಲಿ Congress JDS ಮೈತ್ರಿ ಆಗಿತ್ತು. ಮೈತ್ರಿ ಅಭ್ಯರ್ಥಿಯಾಗಿ ಎಚ್ ಡಿ ದೇವೇಗೌಡರು ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಆಗ ಮುದ್ದಹನುಮೇಗೌಡರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ತುಮಕೂರು ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ನಾನು, ನನಗೆ ಟಿಕೆಟ್ ಕೊಡಬೇಕಿತ್ತು. ಹಾಲಿ ಸಂಸದನಾಗಿ ನಾನು ಸಾಕಷ್ಟು ಚಟುವಟಿಕೆಗಳಿಂದ ಇದ್ದೆ, ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ. ಹೀಗಿದ್ರೂ ಕೂಡ ಹೈಕಮಾಂಡ್ ನನಗೆ ಟಿಕೆಟ್ ಕೊಡಲಿಲ್ಲ. ಮೈತ್ರಿ ಧರ್ಮವನ್ನ ಪಾಲನೆ ಮಾಡಿ ಹೈಕಮಾಂಡ್ ನಾಯಕರು ನನಗೆ ಟಿಕೆಟ್ ಅನ್ನ ಕೊಡ್ಲಿಲ್ಲ ಅಂತ ಒಂದು ಬೇಸರವನ್ನ ಹೊರ ಹಾಕಿದ್ರು. ಅದಾದ ನಂತರ ಏನ್ ಮಾಡಿದ್ರು ಮುದ್ದಹನುಮೇಗೌಡರು? ಒಂದಿಷ್ಟು ಅಸಮಾಧಾನ ಇದ್ದೇ ಇತ್ತು ಅವ್ರಿಗೆ. ಹಾಲಿ ಸಂಸದರಾಗಿದ್ರು. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯನ್ನ ನಾವು ಈಗ ಮೆಲುಕು ಹಾಕೊಂಡ್ರೆ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಹವಾ ಜೋರಾಗಿತ್ತು ದೇಶದಲ್ಲಿ. ಎಲ್ಲೆಲ್ಲೂ ಕೂಡ ಮತ್ ಅಬ್ಕಿ ಬಾರ್ ಮೋದಿ ಅನ್ನುವ ಕ್ಯಾಂಪೇನ್ ಶುರುವಾಗಿತ್ತು. ಆ ಅಬ್ಬರದ ಪ್ರಚಾರ ಇತ್ತಲ್ವಾ, ಆ ಅಬ್ಬರದ ಪ್ರಚಾರದ ನಡುವೆ ಕೂಡ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಮುದ್ದಹನುಮೇಗೌಡರು ಗೆಲುವನ್ನ ಸಾಧಿಸ್ತಾರೆ. ಗೆಲುವನ್ನ ಸಾಧಿಸಿದ ಅಲ್ಲದೆ ಸಂಸತ್ತಲ್ಲಿ ಪಕ್ಷದ ನಿಲುವನ್ನ ಗಟ್ಟಿಯಾಗಿ ಸಮರ್ಥಿಸಿಕೊಂಡಿದ್ರು. ಆದ್ರೆ ಸೀನ್ ಕಟ್ ಮಾಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಬರುತ್ತೆ, ಅಲ್ಲಿ ಟಿಕೆಟ್ ಸಿಗೋದಿಲ್ಲ, ಹಾಲಿ ಸಂಸದರಿಗೆ ಟಿಕೆಟ್ ಇಲ್ಲ Congress ನಿಂದ. ಹೀಗಾಗಿ ಏನಾಯ್ತಂದ್ರೆ ಅವರು BJP ಗೆ ಹೋಗ್ತಾರೆ. BJP ಗೆ ಹೋದ್ಮೇಲೆ ಅವ್ರಿಗೂ ಕೂಡ ಒಂದು ಆಕಾಂಕ್ಷೆ ಇರುತ್ತೆ. ಈ ಬಾರಿ ಅಸೆಂಬ್ಲಿ ಚುನಾವಣೆ ಬರ್ತಾ ಇದೆ, ಅಸೆಂಬ್ಲಿ ಚುನಾವಣೆಯಲ್ಲಿ ಕುಣಿಗಲ್ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ಒಂದು ಆಸೆ. ಯಾಕಂದ್ರೆ ಅವರು ರಾಜಕೀಯ ಜೀವನ, ಮುದ್ದಹನುಮೇಗೌಡರ ರಾಜಕೀಯ ಜೀವನ ಶುರುವಾಗಿದ್ದೆ ಅಲ್ಲಿಂದಾನೆ. ಈ ಕಾರಣಕ್ಕಾಗಿ BJP ಯ ಈ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ರು ಮುದ್ದಹನುಮೇಗೌಡರು. ಆದ್ರೆ ಟಿಕೆಟ್ ಸಿಗ್ಲಿಲ್ಲ. ಹೋಗ್ಲಿ, ಅಸೆಂಬ್ಲಿ election ಅಲ್ಲಿ ಟಿಕೆಟ್ ಸಿಗಲ್ಲ, ಲೋಕಸಭಾ ಚುನಾವಣೆ ಬರ್ತಾ ಇದೆ, ಈ ಬಾರಿ ನನಗೆ ತುಮಕೂರು ಲೋಕಸಭಾ ಕ್ಷೇತ್ರದಿಂದ BJP ಟಿಕೆಟ್ ಸಿಗುತ್ತೆ ಅಂತ ಒಂದಿಷ್ಟು ಭರವಸೆ ಇತ್ತು, ವಿಶ್ವಾಸ ಇತ್ತು, ನಂಬಿಕೆ ಇತ್ತು. ಆದ್ರೆ ಏನಾಯ್ತು, ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ವಿ ಸೋಮಣ್ಣ ಅವರು ಸ್ಪರ್ಧೆ ಮಾಡ್ತಾರೆ, ಅದು BJP ಯ ಟಿಕೆಟ್ ಅನ್ನ ಪಡೆದುಕೊಂಡು. ವರಿಷ್ಠರು ಕೂಡ ಆ ಬಗ್ಗೆ ಚಿಂತನೆಯನ್ನ ನಡೆಸ್ತಾ ಇದ್ದಾರಂತೆ. ಯಾಕಂದ್ರೆ ವಿ ಸೋಮಣ್ಣ ಅವರು ಈಗಾಗಲೇ ಒಂದು ರೀತಿಯಾಗಿ ಟವಲನ್ನ ಹಾಕಿದ್ರು. ಇದರ ನಡುವೆ ಈಗ ಅತಂತ್ರ ಸ್ಥಿತಿಯಲ್ಲಿರುವಂತಹ ಮುದ್ದಹನುಮೇಗೌಡರು Congress ಗೆ ಬರ್ತಾ ಇದ್ದಾರೆ. ಇದು ಕಾರಣ ಮುದ್ದಹನುಮೇಗೌಡರು ಯಾಕೆ ಗರ್ವಾಪಸಿ ಆಗ್ತಾ ಇದ್ದಾರೆ ಅಂದ್ರೆ, ಅವರು ಮೂಲತಃ Congress ನವರು ಆಗಿದ್ರು, ಒಂದಿಷ್ಟು ಅಸಮಾಧಾನ ಆಗಿತ್ತು, ಟಿಕೆಟ್ ಸಿಗ್ಲಿಲ್ಲ ಅಂತ. ಈ ಕಾರಣಕ್ಕಾಗಿ ಮತ್ತೆ ಈಗ ಐದು ವರ್ಷಗಳ ಬಳಿಕ ವಾಪಸ್ ಆಗ್ತಾ ಇದ್ದಾರೆ. ಅವ್ರಿಗೆ ಟಿಕೆಟ್ ಅಂತ K.N. Rajanna ಅವರು ಕೂಡ ಈಗಾಗಲೇ ಘೋಷಣೆ ಮಾಡಿರುವಂತದ್ದು. ಆದ್ರೆ ಇದು ಪಕ್ಷದಿಂದ ಅಧಿಕೃತವಾಗಿ ಬಂದಿರೋದಂತ ಅಲ್ಲ.